ಒಂದು ಸುಂದರವಾದ ಬೆಳಿಗ್ಗೆ ಗಣೇಶನು ತನ್ನ ಅಂಬಾರಿಯಲ್ಲಿ ಕುಳಿತುಕೊಂಡು ಪ್ರಯಾಣ ಹೊರಟಿದ್ದನು. ಅವನ ಮುಖದಲ್ಲಿ ಮಂದಹಾಸವಿತ್ತು. ದಾರಿಯುದ್ದಕ್ಕೂ ಅವನು ಹಸಿರು ಗಿಡಮರಗಳನ್ನು ಮತ್ತು ಹೂವುಗಳನ್ನು ನೋಡಿದನು. ಪಕ್ಷಿಗಳು ಹಾಡುತ್ತಿದ್ದವು. ಇದ್ದಕ್ಕಿದ್ದಂತೆ ಒಂದು ಸಣ್ಣ ಇಲಿ ಚಿಕ್ಕ ರಸ್ತೆಯ ಮಧ್ಯದಲ್ಲಿ ಸಿಕ್ಕಿಹಾಕಿಕೊಂಡಿರುವುದನ್ನು ಗಣೇಶನು ನೋಡಿದನು. ಅದರ ಕಾಲು ಮರದ ರೆಂಬೆಯ ಕೆಳಗೆ ಸಿಲುಕಿತ್ತು. ಚಿಕ್ಕ ನೋವಿನಿಂದ ಕಿರುಚುತ್ತಿತ್ತು. ಗಣೇಶನಿಗೆ ಅದನ್ನು ನೋಡಿ ತುಂಬಾ ದುಃಖವಾಯಿತು. ಗಣೇಶನು ನಿಧಾನವಾಗಿ ಚಿಕ್ಕನ ಬಳಿ ಹೋದನು. ಚಿಕ್ಕ, ಭಯಪಡಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದನು. ತನ್ನ ಬಲವಾದ ಕೈಗಳಿಂದ ಗಣೇಶನು ನಿಧಾನವಾಗಿ ಮರದ ರೆಂಬೆಯನ್ನು ಮೇಲಕ್ಕೆತ್ತಿದನು. ಚಿಕ್ಕ ಇಲಿಯ ಕಾಲು ಬಿಡುಗಡೆಯಾಯಿತು. ಚಿಕ್ಕ ಇಲಿಯು ಸಂತೋಷದಿಂದ ಗಣೇಶನಿಗೆ ಧನ್ಯವಾದ ಹೇಳಿತು. ನಿಮ್ಮ ದಯೆಗೆ ನಾನು ಎಂದಿಗೂ ಋಣಿಯಾಗಿರುತ್ತೇನೆ ಎಂದಿತು. ಗಣೇಶನು ತನ್ನ ಪ್ರಯಾಣವನ್ನು ಮುಂದುವರಿಸಲು ಹೊರಟನು. ಆದರೆ ಸ್ವಲ್ಪ ದೂರ ಹೋದ ನಂತರ ಅವನ ಅಂಬಾರಿಯ ಚಕ್ರವು ಕೆಸರಿನಲ್ಲಿ ಸಿಕ್ಕಿಹಾಕಿಕೊಂಡಿತು. ಗಣೇಶನು ಎಷ್ಟೇ ಪ್ರಯತ್ನಿಸಿದರೂ ಅಂಬಾರಿಯನ್ನು ಹೊರತೆಗೆಯಲು ಸಾಧ್ಯವಾಗಲಿಲ್ಲ. ಆಗ ಚಿಕ್ಕ ಇಲಿಯು ತನ್ನ ಸ್ನೇಹಿತರೊಂದಿಗೆ ಅಲ್ಲಿಗೆ ಬಂದಿತು. ಎಲ್ಲ ಇಲಿಗಳು ಒಟ್ಟಾಗಿ ಅಂಬಾರಿಯ ಚಕ್ರವನ್ನು ತಳ್ಳಿದವು. ಕೆಲವೇ ಕ್ಷಣಗಳಲ್ಲಿ ಅಂಬಾರಿ ಕೆಸರಿನಿಂದ ಹೊರಬಂದಿತು. ಗಣೇಶನು ಚಿಕ್ಕ ಮತ್ತು ಅದರ ಸ್ನೇಹಿತರಿಗೆ ಧನ್ಯವಾದ ಹೇಳಿ ತನ್ನ ಪ್ರಯಾಣವನ್ನು ಮುಂದುವರಿಸಿದನು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.